ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಈಗಾಗಲೇ ಹಿಂದಿನ ಎರಡೊಂದು ಎರಡು ತರಗತಿಯಲ್ಲಿ ಮನೋವಿಜ್ಞಾನದ ಕೆಲವೊಂದಿಷ್ಟು ಪ್ರಮುಖ ಸಿದ್ಧಾಂತ ಪ್ರತಿಪಾದಕರ ಕುರಿತಾಗಿ ಆ, ಒಂದೆರಡು ತರಗತಿಗಳನ್ನು ಮಾಡಿದ್ದೆ. ಸ್ನೇಹಿತರೆ, ಇವತ್ತಿನ ದಿನ ನಾನು ಆ, ಬೋಧನಾ ಪದ್ಧತಿ ಮತ್ತು ಆ ವಿಧಾನದ ಕುರಿತಾಗಿ ಕೆಲವೊಂದಿಷ್ಟು ಪ್ರತಿಪಾದಕರಿರ್ತಕ್ಕಂಥ ಕೆಲವೊಂದಿಷ್ಟು ಯೋಜನಾ ಪದ್ಧತಿಗಳ ಬಗ್ಗೆ ಇವತ್ತಿನ ದಿನ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಆ, ಈ ಒಂದು ಆ, ಇಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ಮುಖ್ಯವಾದ ಅಂಶಗಳ ಮೇಲೆ ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಆ ಒಂದು ಉದ್ದೇಶಕ್ಕೆ ಅನುಗುಣವಾಗಿ ನಾನು ಈ ಬೋಧನಾ ಪದ್ಧತಿ ವಿಧಾನನ ಸ ಕೆಲವೊಂದಿಷ್ಟು ಪ್ರತಿಪಾದಕರು ಇದ್ದಾರಲ್ಲ, ಅವ್ರನ್ನ ಒಂದೇ ಕಡೆ ಸಂಗ್ರಹ ಮಾಡಿಕೊಂಡು ನಿಮಗೆ ಇಲ್ಲಿ ಇವತ್ತು ಪ್ರೆಸೆಂಟೇಷನ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಆ, ಇವತ್ತಿನ ತರಗತಿಯಲ್ಲಿ ಏನಪ್ಪ ಅಂದರೆ ಕೆಲವೊಂದಿಷ್ಟು ಮನೋ ಯಾರು ಬೋಧನಾ ಪದ್ಧತಿ ಕೆಲವೊಂದಿಷ್ಟು ಪ್ರತಿಪಾದಕರು. ಹಾಗಾದರೆ ಆ, ಇಲ್ಲಿ ಮೊದಲನೇ ಅಂಶ ನಾವು ನೋಡಿಕೊಂಡಾಗ ಯಾವುದಂತಂದರೆ ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ ಅಂದಾಗ ಫ್ರಾನ್ಸಿಸ್ ಬೇಕನ್. ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಂದಾಗ ಫ್ರಾನ್ಸಿಸ್ ಬೇಕನ್ ಅವರು. ಈ ಒಂದು ಪ್ರಶ್ನೆ ಕುರಿತಾಗಿ ಸಹ ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಇನ್ನು ಎರಡನೇ ಅಂಶ ನಾವು ನೋಡಿಕೊಂಡಾಗ ನಿಗಮನ ಪದ್ಧತಿ ಪ್ರತಿಪಾದಕರು ಯಾರು ಅಂತಂದರೆ ಅರಿಸ್ಟಾಟಲ್. ನೋಡಿ ಸ್ನೇಹಿತರೆ, ಇವೆರಡರ ಮೇಲೆ ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಮೊದಲನೆಯದು ಅನುಗಮನ ಪದ್ಧತಿಯ ಪ್ರತಿಪಾದಕರು ಫ್ರಾನ್ಸಿಸ್ ಬೇಕನ್, ಎರಡನೆಯದು ನಿಗಮನ ಪದ್ಧತಿಯ ಪ್ರತಿಪಾದಕರು ಅಂತಂದರೆ ಅರಿಸ್ಟಾಟಲ್ ಅವರು. ಇನ್ನು ಮೂರನೇ ಅಂಶ ನಾವು ನೋಡಿಕೊಂಡಾಗ ಸಂಶೋಧನಾ ಪದ್ಧತಿ ಪ್ರತಿಪಾದಕರು ಯಾರು ಅಂತಂದರೆ ಎಚ್ ಇ ಆರ್ಮ್ ಸ್ಟ್ರಾಂಗ್ ಅವರು, ಎಚ್ ಇ ಆರ್ಮ್ ಸ್ಟ್ರಾಂಗ್ ಅವರು. ಇನ್ನು ನಾಲ್ಕನೇದು ಯಾವುದಂತಂದರೆ ಈ ಯೋಜನಾ ಪದ್ಧತಿ ಪ್ರತಿಪಾದಕ. ಇದರ ಮೇಲೆ ಬಹಳಷ್ಟು ಸಾರಿ ಪ್ರತಿ ಏನಪ್ಪ ಅಂದ್ರೆ ಪ್ರಶ್ನೆ ಆಗಿರುವಂಥದ್ದು. ಯೋಜನಾ ಪದ್ಧತಿಯ ಪ್ರತಿಪಾದಕರು ಯಾರಂತಂದರೆ ಕಿಲ್ ಪ್ಯಾಟ್ರಿಕ್ ಅವರು, ಕಿಲ್ ಪ್ಯಾಟ್ರಿಕ್. ಇನ್ನು ಐದನೇ ಅಂಶ ಕ್ರೀಡಾ ಪದ್ಧತಿ ಪ್ರತಿಪಾದಕರು. ಇನ್ನು ಕ್ರೀಡಾ ಪದ್ಧತಿಯ ಪ್ರತಿಪಾದಕರು ಯಾರಂತಂದರೆ ಕಾರ್ಡ್ವೆಲ್ ಕುಕ್ ಅವರು, ಕಾರ್ಡ್ವೆಲ್ ಕುಕ್ ಅವರು. ಇನ್ನು ಆರನೇ ಅಂಶ ನೋಡಿಕೊಂಡಾಗ ಕಿಂಡರ್ ಗಾರ್ಟನ್ ಪದ್ಧತಿ ಪ್ರತಿಪಾದಕರು ಯಾರಂತಂದರೆ ಪ್ರೋಬೆಲ್ ಅವರು. ಯಾರಂದರೆ ಪ್ರೋಬೆಲ್ ಅವರು. ಇನ್ನು ಏಳನೇ ಅಂಶ ಚರ್ಚಾ ಪದ್ಧತಿ ಪ್ರತಿಪಾದಕರು. ಚರ್ಚಾ ಪದ್ಧತಿ ಪ್ರತಿಪಾದಕರು ಯಾರಂತಂದಾಗ ಪ್ರೊಫೆಸರ್ ಆರ್ಮ್ ಸ್ಟ್ರಾಂಗ್ ಅವರು, ಪ್ರೊಫೆಸರ್ ಆರ್ಮ್ ಸ್ಟ್ರಾಂಗ್ ಅವರು. ಇನ್ನು ಕ್ರಿಯಾ ಸಂಶೋಧನಾ ಪದ್ಧತಿ ಪ್ರತಿಪಾದಕರು ಎಂಟನೇ ಅಂಶ ನೋಡಿಕೊಂಡಾಗ ಇದರ ಮೇಲೂ ಸಹ ಹಲವಾರು ಬಾರಿ ಆ, ಪ್ರಶ್ನೆ ಆಗಿರುವಂಥದ್ದು. ಯಾವುದು? ಕ್ರಿಯಾ ಸಂಶೋಧನೆ ಪ್ರತಿಪಾದಕ ಯಾರಂತಂದರೆ ಕಿಲ್ ಪ್ಯಾಟ್ರಿಕ್ ಅವರು. ಈ ಕಿಲ್ ಪ್ಯಾಟ್ರಿಕ್ ಅವರ ಕ್ರಿಯಾ ಸಂಶೋಧನೆ ಪ್ರತಿಪಾದಕರು ಹೌದು ಮತ್ತು ಆ ಯೋಜನಾ ಪದ್ಧತಿಯ ಆ, ಒಂದು ಪ್ರತಿಪಾದಕರು ಸಹ ಹೌದು. ಇನ್ನು ಎಂಟನೇ ಅಂಶ ನಾವು ನೋಡಿಕೊಂಡಾಗ ಈ ಅನುಗಮನ ಮತ್ತು ನಿಗಮನ ವಿಧಾನದ ಮೇಲೆ ಹಲವಾರು ಬಾರಿ ಆ, ಆ, ಏನಪ್ಪ ಅಂದರೆ ಪ್ರಶ್ನೆ ಆಗಿರುವಂಥದ್ದು. ಅನುಗಮನ ಪದ್ಧತಿ ಅಂತಂದರೆ ಈ ವಿಧಾನ ನಾವು ಶಾರ್ಟಾಗಿ ಏನಪ್ಪ ಅಂದರೆ ಉದಾಹರಣೆಯಿಂದ ನಿಯಮದೆಡೆ ಇರ್ತಕ್ಕಂಥದ್ದು ಯಾವುದು ಅಂದರೆ ಅನುಗಮನ ಪದ್ಧತಿ. ಅದಕ್ಕೆ ವಿರುದ್ಧವಾಗಿ ಇನ್ನು ನೆಕ್ಸ್ಟ್ ಯಾವುದಂತಂದರೆ ನಿಗಮನ ವಿಧಾನ. ಹಾಗಾದ್ರೆ ನಿಗಮನ ವಿಧಾನ ಅಂತಂದರೆ ಸೂತ್ರದಿಂದ ಉದಾಹರಣೆ ಕಡೆಗೆ ಹೋಯ್ತಂದರೆ ಅದು ನಿಗಮನ ಪದ್ಧತಿ. ಇನ್ನು ಸಂಪೂರ್ಣ ಪದ್ಧತಿ. ಸಂಪೂರ್ಣ ಪದ್ಧತಿ ಅಂದರೆ ಇದರಲ್ಲಿ ಎರಡೂ ಸಹ ಇರುತ್ತೆ, ಏನು ಅನುಗಮನ ಇರುತ್ತೆ ಪ್ಲಸ್ ನಿಗಮನ ಪದ್ಧತಿಯ ಒಂದು ಸಂಯೋಜನೆಯನ್ನು ನಾವು ಏನು ಕರಿತೇವೆ ಅಂದರೆ ಸಂಪೂರ್ಣ ಪದ್ಧತಿ. ಇದರ ಮೇಲೂ ಸಹ ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಯಾವುದಂತಂದರೆ ಇಲ್ಲಿ ನಮಗೆ ಯೋಜನಾ ಪದ್ಧತಿ, ಕ್ರೀಡಾ ಪದ್ಧತಿ, ಇದರ ಮೇಲೆ ಹಲವಾರು ಬಾರಿ ನಮ್ಮ ಪ್ರಶ್ನೆ ಕೇಳಿದಾಗ ಕೆಲವೊಂದಿಷ್ಟು ಏನು ಸ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ನೋಡಿಲ್ಲಿ ಯೋಜನಾ ಪದ್ಧತಿ ಅಂತ ಅಂದಾಗ ಅಲ್ಲಿ ಯೋಜನೆಯ ಮೂಲಕ ಆಗಿರುತ್ತೆ. ಮಾಡಿ ಕಲಿ ನೋಡಿ ತಿಳಿ ಅಂತಕ್ಕಂಥ ಒಂದು ತತ್ವವನ್ನು ಹೊಂದಿದ್ದರೆ ಅದು ಯೋಜನಾ ಪದ್ಧತಿ. ಇನ್ನು ಕೆಳಗಿನ ಅಂಶ ನೋಡಿಕೊಂಡಾಗ ಕ್ರೀಡಾ ಪದ್ಧತಿ, ಮಾಡುತ್ತಾ ಕಲಿ ಮತ್ತು ಪಾಲ್ಗೊಂಡು ಕಲಿ ಅಂತಂದಾಗ ಅಲ್ಲೇನಾಗುತ್ತೆ ಅಂದರೆ ಅದು ಕ್ರೀಡಾ ಪದ್ಧತಿ. ನೋಡಿ, ಯೋಜನಾ ಪದ್ಧತಿ ಮತ್ತು ಕ್ರೀಡಾ ಪದ್ಧತಿಗೆ ಬಹಳಷ್ಟು ವ್ಯತ್ಯಾಸ ಇದೆ, ಸ್ವಲ್ಪ ಅದನ್ನು ನೋಡ್ಕೊಳ್ಳಿ. ಇನ್ನು ಚರ್ಚಾ ಪದ್ಧತಿ, ಈ ಚರ್ಚಾ ಪದ್ಧತಿಯನ್ನು ಇದನ್ನು ಜಿಜ್ಞಾಸು ವಿಧಾನ ಎಂದು ಕರೆಯುತ್ತಾರೆ. ಏನು ಜಿಜ್ಞಾಸು ವಿಧಾನ ಎಂದು ಸಹ ಇದನ್ನು ಕರೆಯುತ್ತಾರೆ. ಇನ್ನು ಹದಿನೈದನೇ ಅಂಶ ನೋಡಿಕೊಂಡಾಗ ಉಪನ್ಯಾಸ ಪದ್ಧತಿ. ಈ ಉಪನ್ಯಾಸ ಪದ್ಧತಿಗೆ ಬೇರೆ ಬೇರೆ ರೀತಿ ರೀತಿಯಲ್ಲಿ ಕೆಲವೊಂದು ಬೋಧನಾ ಪದ್ಧತಿ ಏನಪ್ಪ ಅಂದ್ರೆ ಹೇಳ್ತಾರೆ. ಇದನ್ನು ವಿವರಣೆ ವಿಧಾನ ಅಂತಲೂ ಕರೀತಾರೆ, ವರ್ಣನೆ ವಿಧಾನ ಅಂತಲೂ ಸಹ ಕರೀತಾರೆ, ಇನ್ನೊಂದು ನಿರೂಪಣಾ ವಿಧಾನ ಸಹ ಅಂತ ಇದನ್ನು ಕರೀತಾರೆ. ಇನ್ನು ಕೊನೆಯದಾಗ್ತಕ್ಕಂಥ ಅಂಶ ಯಾವುದಂತಂದರೆ ಚಟುವಟಿಕೆ ಕೇಂದ್ರಿತ ವಿಧಾನ. ಚಟುವಟಿಕೆ ಕೇಂದ್ರಿತ ವಿಧಾನ ಅಂದರೆ ಯಾವುದಂತಂದರೆ ಕ್ರೀಡಾ ವಿಧಾನ. ಅಂದರೆ ಈ ಕ್ರೀಡಾ ವಿಧಾನದಲ್ಲಿ ಹಲವಾರು ಏನಪ್ಪ ಅಂದರೆ ಒಂದಿಷ್ಟು ಚಟುವಟಿಕೆಗಳನ್ನು ಸಂಗ್ರಹ ಮಾಡಿಕೊಂಡು ಈ ವಿಧಾನ ಅನುಸರಿಸುವುದರಿಂದ ಇದನ್ನು ಚಟುವಟಿಕೆ ಕೇಂದ್ರಿತ ವಿಧಾನವನ್ನು ಕ್ರೀಡಾ ವಿಧಾನ ಅಂತಂತಕ್ಕಂಥ ಮಾತಿನಿಂದ ಇದನ್ನು ಕರೀತಾರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ದಿವಸ ನಾನು ಪ್ರಮುಖವಾದಂಥ ಕೆಲವಷ್ಟು ಬೋಧನಾ ಪದ್ಧತಿಯ ಪ್ರತಿಪಾದಕರ ಕುರಿತಾಗಿ ಈ ಒಂದು ವಿಷಯ ಕುರಿತಾಗಿ ಇವತ್ತಿನ ದಿವಸ ನಾನು ಇಲ್ಲಿ ನಿಮಗೆ ಪ್ರೆಸೆಂಟೇಷನ್ ಮಾಡಿದ್ದೇನೆ ಸ್ನೇಹಿತರೆ. ಧನ್ಯ.